ಇದಕ್ಕೆ ಮೂರು ಇಲಾಖೆಗಳು ಕೂಡ ಒಂದಾಗಬೇಕು. ನಮ್ಮ ದಿನೇಶ್ ಗುಂಡೂರಾವ್ ಅವರು ಮತ್ತು ಏನು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ, ಮೂರು ಆಗಿ ಶಿಕ್ಷಣ ಇಲಾಖೆನೂ ಕೂಡ ಒಳಗೊಂಡ್ರು. ಇವತ್ತು ಏನು ಪ್ರೌಢ ಶಿಕ್ಷಣದಲ್ಲಿ ಒಂದು ನಾವು ಇದನ್ನು ಏನು ಅಲ್ಲಿ ಒಂದು ಇದನ್ನು ಸೆಕ್ಸ್ ಇದನ್ನು ಕೂಡ ಒಂದು ಪಾಠವನ್ನು ತರಬೇಕಾಗ್ತದೆ. ಅದನ್ನು ದಯಮಾಡಿ ತಂದರೆ ಒಳ್ಳೇದು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಸೈಬರ್ ಕ್ರೈಮ್ನ ಇದರಲ್ಲಿ ಅವರು ಇದನ್ನು ತಡೆಗಟ್ಟಲಿಕ್ಕೆ ಏನೇನು ಮಾಡಬೇಕು, ಈ ಸೋಷಿಯಲ್ ಮೀಡಿಯಾ ಇರ್ಬೋದು, ಫೇಸ್ಬುಕ್ಕು, ಟ್ವಿಟರ್ ಇದರಲ್ಲೆಲ್ಲ ಕೂಡ ಆ್ಯಡ್ಸು ಆಟೋಮೆಟಿಕ್ಕಾಗಿ ಇವ್ರು ಏನಾದ್ರು ಬೇರೆ ನೋಡ್ತಾ ಇದ್ರು ಕೂಡ ಈ ಥರ ಸೆಕ್ಷುವಲ್ ಆ್ಯಡ್ಸ್ ಬರ್ತಾ ಇರ್ತಕ್ಕಂಥದ್ದನ್ನೆಲ್ಲ ನೋಡಿ ಮಕ್ಕಳು ಇದರಿಂದ ಸಾಕಷ್ಟು ದುಷ್ಪರಿಣಾಮಕ್ಕೆ ಒಳಗಾಗ್ತಾ ಇದ್ದಾರೆ. ಇದೆಲ್ಲದನ್ನು ಕೂಡ ಕಡಿವಾಣ ಹಾಕಬೇಕು. ಮತ್ತು ಇವತ್ತು ಏನು ರಾಜ್ಯದಲ್ಲಿ 4 ತಿಂಗಳಲ್ಲಿ 979 ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿದೆ ಅಧ್ಯಕ್ಷ. ದಯಮಾಡಿ ಇದೆಲ್ಲದನ್ನು ಕೂಡ ಕಡಿವಾಣ ಹಾಕಬೇಕು. ಇದೆಲ್ಲಿಗೆ ಪರಿಸ್ಥಿತಿ ಹೋಗ್ತದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಮಕ್ಕಳ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರ್ತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಕೆಲವು ಮೂಢನಂಬಿಕೆಗಳು ಮತ್ತು ಕೆಲವು ಸಮಾಜದಲ್ಲಿ ಕಾಡುಗೊಲ್ಲ ಸಮಾಜದಲ್ಲಿ ಎಲ್ಲ ಅಲ್ಲಿ ಮೊದಲಿಂದ ಅದು ಇರ್ತಕ್ಕಂಥದ್ದೆಲ್ಲ ಇದೆ. ಅದು ಈಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಜುಡಿಷಿಯಲ್ಲಿ ಕೂಡ ಇದ್ರ ಜೊತೆಲಿ ಅವೇರ್ನೆಸ್ಸನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕೂಡ ನೋಡ್ತಾ ಇದೀವಿ. ಅದರಿಂದ ದಯಮಾಡಿ ನಾನು ಸಚಿವರಲ್ಲಿ ಮನವಿ ಮಾಡ್ಕೊಳ್ಳೋದು.